ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ಏನಾದರೆ ಚಿಕನ್ ghee roast ಹೇಗೆ ಮಾಡೋದಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಅದಕ್ಕೂ ಮುಂಚೆ ಯಾರ್ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರುವ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಕಮೆಂಟ್ ಬಾಕ್ಸಲ್ಲಿ ನೀವು ಒಂದ್ಸರಿ ಟ್ರೈ ಮಾಡಿಬಿಟ್ಟು ಹೇಗಾಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ನೋಡಿದರೆ ಬಾಯಲ್ಲೆಲ್ಲ ನೀರು ಬರುತ್ತೆ.
ಚಿಕನ್ ghee roast ಮಾಡಲು ಮೊದಲಿಗೆ ನಾನು ಇಲ್ಲಿ ಒಂದು ಕಿಲೋ ಚಿಕನ್ನಿಗೆ ಒಂದು ಸ್ಪೂನ್ ಖಾರದ ಪುಡಿ, ಒಂದು ಅರ್ಧ ಸ್ಪೂನ್ ಅರ್ಶಿನದ ಪುಡಿ, ಒಂದು ಎರಡು ಸ್ಪೂನ್ ಮೊಸರು ಹಾಕಿ ಉಪ್ಪು ಹಾಕಿ ಒಂದು ಅರ್ಧ ತಾಸು ಮೊದಲಿಗೆ ಕಲಸಿಟ್ಟಿದ್ದೇನೆ. ಇದಕ್ಕೆ ಒಂದೂವರೆ ಒಂದು ಇಂಚು ಶುಂಠಿ, ಒಂದು ಎರಡು ಗಡ್ಡೆ ಬೆಳ್ಳುಳ್ಳಿ, ಮತ್ತು ಒಂದು ಈರುಳ್ಳಿ, ಒಂದು ಟೊಮೊಟೊ, ಒಂದು ಬಿರಿಯಾನಿ ಎಲೆ ಒಂದು ಅರ್ಧ. ಇದಕ್ಕೆ ಮಸಾಲೆ ಪದಾರ್ಥಗಳು ಫ್ರೈ ಮಾಡ್ಕೊಳ್ಳಿಕ್ಕಿದ್ದು ಒಂದು ಸ್ಪೂನು ಧನಿಯಾ, ಅರ್ಧ ಸ್ಪೂನ್ ಜೀರಿಗೆ, ಒಂದು ಸ್ವಲ್ಪ ಗರಂ ಮಸಾಲೆ ಐಟಮ್ಮು, ಚಕ್ಕೆ, ಏಲಕ್ಕಿ, ಲವಂಗ, ಒಂದು ಅರ್ಧ ಸ್ಪೂನು ಕಾಳು ಮೆಣಸು ಪೌಡ್ ಕಾಳು ಮೆಣಸು ಇದು ಇದು ಒಂದು ಎರಡು ಪೀಸ್ ಶು ಹುಣಸೆಹಣ್ಣು, ಮತ್ತು ಒಂದು ಐದರಿಂದ ಆರು ಒಣ ಮೆಣಸನ್ನು ಬಿಸಿನೀರಲ್ಲಿ ಹಾಕಿಟ್ಟಿದ್ದೆ. ಈಗ ಮೊದಲಿಗೆ ಮಸಾಲೆ ಪದಾರ್ಥ ಎಲ್ಲ ಫ್ರೈ ಮಾಡ್ಕೋಬೇಕು. ಇದಕ್ಕೆ ಇವಾಗ ತುಪ್ಪ ಹಾಕಿ ಎರಡು ನಿಮಿಷ ಫ್ರೈ ಮಾಡ್ಕೊಂಡು ಹುಣಸೆಹಣ್ಣು ಹಾಕಿ ಮತ್ತೆ ಫ್ರೈ ಮಾಡಬೇಕು. ಹುರಿದ ಕಾಳುಗಳೆಲ್ಲ ಮಿಕ್ಸಿಗೆ ಹಾಕಿದ್ದು. ಈಗ ಇದು ನೆನೆಸಿದ ಒಣಮೆಣಸು ಮತ್ತು ಶುಂಠಿ ಬೆಳ್ಳುಳ್ಳಿ ಇವನ್ನೆಲ್ಲ ಹಾಕಿ ನೈಸಾಗಿ ಮಿಕ್ಸಿ ಮಾಡೋದು. ತುಪ್ಪ ಅಲ್ಲ ಸಾರಿ ಕಟ್ ಮಾಡಿದ ಈರುಳ್ಳಿ. ಇವಾಗ ನೆನೆಸಿದ ಚಿಕನ್ನು ಇದು ಅರ್ಧ ತಾಸಾಗಿದೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಚೆನ್ನಾಗಿ ಮಗ್ ಮಗ್ಚ್ಕೊಂಡು ಮತ್ತು ಅದು ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋಗಿ ಸ್ವಲ್ಪ ನೀರು ಬಿಡಬೇಕು. ಒಂದು ಎರಡರಿಂದ ಮೂರು ನಿಮಿಷ ಈ ಥರ ಬೇಯಲಿಕ್ಕೆ ಬಿಡೋಣ. ಇದಕ್ಕೊಂದೆರಡು ಬಿರಿಯಾನಿ ಎಲೆ ಮತ್ತು ಒಂದು ಅರ್ಧ ಟೊಮೊಟೊ. ಇವಾಗಿದು ನೀರು ಬಿಡ್ತಾ ಇದೆ. ಇವಾಗಿದು ಚೆನ್ನಾಗಿ ನೀರು ಬಿಡ್ತಾ ಇದೆ. ಇದಕ್ಕೀಗ ಮಿಕ್ಸಿಯ ಮಸಾಲೆ ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಸಾಲೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನಾವು ಈ ಥರ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತು ಚಿಕನ್ ಬೇಯಲಿಕ್ಕೆ ಎಷ್ಟು ನೀರು ಬೇಕು ಅಷ್ಟು ನೀರು ಇವಾಗಲೇ ಹಾಕೋಬೇಕು.
ಬೇಕೋ ಅಷ್ಟು ನೀರು ಹಾಕ್ಕೊಂಡು ಮೇಲ್ಗಡೆ ಈ ಥರ ಒಂದು ಸ್ಪೂನ್ ತುಪ್ಪ ಹಾಕಿ ಬೇಯಲಿಕ್ಕೆ ಬಿಡಬೇಕು. ಒಂದು ಐದು ನಿಮಿಷ ಈ ಥರ ಮುಚ್ಚಳ ಮುಚ್ಚಿ ಬೇಯಿಸಬೇಕು. ನೋಡಿ, ಚೆನ್ನಾಗಿ ಬೆಂದು ಸುತ್ತು ಈ ಕಡೆ ಎಲ್ಲ ಎಣ್ಣೆ ಬಿಡ್ತಾ ಇದೆ. ಈಗ ಇದು ಚಿಕನ್ ಘೀ ರೋಸ್ಟ್ ರೆಡಿಯಾಗಿದೆ. ಸೂಪರಾದ ಚಿಕನ್ ಘೀ ರೋಸ್ಟ್ ರೆಡಿ. ಈ ಥರ ಸುತ್ತು ಎಣ್ಣೆ ಬಿಟ್ಟರೆ ಇದು ರೆಡಿಯಾಗಿದೆ ಅಂತ ಹೇಳಿ ಮಸಾಲೆ ಎಲ್ಲ ಚೆನ್ನಾಗಿ ಹಿಡಿದಿದೆ. ಇದು ಇನ್ನೂ ಬೇಕಾದರೆ ಡ್ರೈ ಬೇಕಾದರೂ ಡ್ರೈ ಮಾಡ್ಬೋದು. ಸ್ವಲ್ಪ ಗ್ರೇವಿ ಗ್ರೇವಿ ಅನ್ನೋಗಿದ್ರೆ ಇಷ್ಟು ಇದ್ದರೆ ಸಾಕು ಇವಾಗ.